ಕಾಯಿನ ರುಬ್ಕೊಂಡು ತೊಗೊಂಡಿರುವಂಥ ಹಾಲನ್ನ ಹಾಕೊಳ್ತಾ ಇದ್ದೀನಿ. ಇದು ಹಾಲು ಹಾಕೋದ್ರಿಂದ ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ. ಸೊ ನೀವು ಮಶ್ರೂಮ್ನ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ನಮಸ್ತೆ, welcome back to my YouTube channel. ನೀವೇನಾದರೂ ಹೊಸಬರಾಗಿದ್ರೆ ಏನು ಮಾಡಬೇಕು? Mahalakshmi_sm ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಬೇಕು. ಆವಾಗಲೇ ನನ್ನ ನೆಕ್ಸ್ಟ್ ಬರುವಂಥ ಎಲ್ಲ ವಿಡಿಯೋಸು ಕೂಡ ನೀವು ನೋಡ್ಬೋದು. ಹಾಗೆ ಬೇಗ ಹೋಗಿ ಬೆಲ್ ಐಕಾನ್ನು ಕೂಡ ಪ್ರೆಸ್ ಮಾಡಿ, ಇಲ್ಲ ಅಂತಂದರೆ ನನ್ನ ನೆಕ್ಸ್ಟ್ ಬರುವಂಥ ಎಲ್ಲ ವಿಡಿಯೋಸನ್ನು ಕೂಡ ನೀವು ಮಿಸ್ ಮಾಡ್ಕೊತೀರಾ. ಹಾಗೆಯೇ ಇವತ್ತು ಮಾಡ್ತಿರುವಂಥ ರೆಸಿಪಿ ಯಾವುದು ಅಂತಂದರೆ, ನೀವು ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರಲ್ವ, ನಾಟಿ ಸ್ಟೈಲ್ ಮಶ್ರೂಮ್ ದಮ್ ಬಿರಿಯಾನಿನ ಮಾಡ್ತಾಯಿದ್ದೀನಿ. ಬನ್ನಿ, ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಮತ್ತು ಮಸಾಲ ಐಟಮ್ಸ್ ಏನೆಲ್ಲ ತೊಗೊಂಡಿದ್ದೀನಿ ಅನ್ನೋದನ್ನ ಕೂಡ ಒನ್ ಬೈ ಒನ್ ನಿಮಗೂ ತಿಳಿಸ್ತಾ ಹೋಗ್ತೀನಿ. ಇದೇ ಥರ ನೀವು ಟ್ರೈ ಮಾಡಿ ಒಮ್ಮೆ ನೀವು ತಿಂದರೆ ನೀವು ಹೋಟ್ಲಲ್ಲಿ ಹೋಗೋದು, ರೆಸ್ಟೋರೆಂಟಿಗೆ ಹೋಗಿ ತಿನ್ನೋದನ್ನ ನೀವು ಮರ್ತೇ ಹೋಗ್ತೀರ, ಅಷ್ಟು ಅದ್ಭುತವಾಗಿರುತ್ತೆ. ಸೊ ನಾನು ಕೂಡ ಇದನ್ನು ಒಂದು ರೆಸ್ಟೋರೆಂಟಲ್ಲಿ ಟೇಸ್ಟ್ ಮಾಡಿದ್ದೆ. ಸೊ ಅಲ್ಲಿ ಒಬ್ಬರನ್ನ ಕೇಳಿ ಇದನ್ನು ಕಲ್ತ್ಕೊಂಡು ಇವತ್ತು ನಿಮ್ಮ ಮುಂದೆ ತೋರ್ಸೋಣ ಅಂತ ಇದ್ದೀನಿ.
ಇದಕ್ಕೆ ಬೇಕಾಗಿರುವಂಥ ಮೇನ್ ಇಂಗ್ರೀಡಿಯೆಂಟೇ ಕೊಬ್ಬರಿ. ಇದನ್ನು ಹಸಿ ಕೊಬ್ಬರಿನ ನಾನು ನೀರು ಹಾಕಿ ಮಿಕ್ಸಿ ಜಾರಲ್ಲಿ ರುಬ್ಕೊಂಡಿದ್ದೀನಿ. ರುಬ್ಕೊಂಡು ಈ ನೀರು ಏನಿರುತ್ತೋ ಅದನ್ನ ತೆಗೆದು ಒಂದು ಟೀ ಸೋಸ್ತೀವಲ್ಲ ಅದರಲ್ಲಿ ಆ ಜಾರಲ್ಲಿ ಇದನ್ನ ನೀಟಾಗಿ ಸೋಸ್ಕೊಂಡು ಹಾಲು ರೀತಿಯಿಂದ ಸಪ್ರೇಟಾಗಿ ತೆಗೆದು ಇಟ್ಕೋಬೇಕು. ಇದಕ್ಕೆ ಈ ಒಂದು ನಾಟಿ ಸ್ಟೈಲ್ ಮಶ್ರೂಮ್ ದಮ್ ಬಿರಿಯಾನಿ ಮಾಡೋದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಅಂದ್ರೆ ಈ ಒಂದು ಹಾಲು. ಸೊ ಇದರಿಂದನೇ ತುಂಬ ಚೆನ್ನಾಗಿ ಬರುತ್ತೆ ಈ ಒಂದು Biryani.
ಹೇಳ್ತೀನಿ ಇವಾಗ ಏನೆಲ್ಲ ಐಟಮ್ಸ್ ಬೇಕು ಮಶ್ರೂಮ್ ಬಿರಿಯಾನಿಗೆ. ಸೊ ಫಸ್ಟು ಮಶ್ರೂಮ್ ಒಂದು ಫುಲ್ ಪ್ಯಾಕೆಟ್ ಆಗುವಷ್ಟು ಮಶ್ರೂಮ್ನ ತೊಗೊಂಡಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಇಲ್ಲಿ ಸ್ವಲ್ಪ ಮೆಂತ್ಯ ಸೊಪ್ಪನ್ನ ತೊಗೊಂಡಿದ್ದೀನಿ. ಇಲ್ಲಿ 2ರಿಂದ 3 ಆನಿಯನ್ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ರೌಂಡ್ ಶೇಪಲ್ಲಿ ನಾನು ಟೊಮೆಟೊನ 2 ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಹಸಿಮೆಣ್ಸಿನ್ಕಾಯಿ, ಹಾಗೆ ಇದು ಕೊಬ್ಬರಿನ ಕಟ್ ಮಾಡಿಕೊಂಡು ಅದನ್ನು ರುಬ್ಕೊಂಡಿದ್ದೀನಿ. ಅದನ್ನು ರುಬ್ಕೊಂಡಿರೋದನ್ನು ಸೋಸ್ಕೊಂಡು ಇಟ್ಕೊಬೇಕು ಕೊಬ್ಬರಿ ಹಾಲಿದು. ಒಗ್ಗರಣೆಗೆ ಮಸಾಲ ಐಟಮ್ಸ್ನ ತೊಗೊಂಡಿದ್ದೀನಿ. ಪಲಾವ್ ಎಲೆ, ಏಲಕ್ಕಿ ಹಾಗೂ ಸ್ವಲ್ಪ ಜೀರಿಗೆ, ಕಾಳು ಮೆಣಸು ಹಾಗೆ ಕಸ್ತೂರಿ ಮೇಥಿನ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಇದು Biryani ಪೌಡ್ರನ್ನ ತೊಗೊಂಡಿದ್ದೀನಿ. ಇಲ್ಲಿ ಧನಿಯಾ ಪೌಡ್ರ್ ತೊಗೊಂಡಿದ್ದೀನಿ. ಇಲ್ಲಿ ಗರಂ ಮಸಾಲಾನ ತೊಗೊಂಡಿದ್ದೀನಿ. ಸ್ವಲ್ಪ ಮೊಸರನ್ನ ತೊಗೊಂಡಿದ್ದೀನಿ. ಹಾಗೆ ಅಕ್ಕಿನ ಈ ರೀತಿ ತೊಳೆದು ಮುಂಚೆನೇ ನೆನೆಸಿ ಇಟ್ಕೊಬೇಕು. ಸ್ವಲ್ಪ ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ, ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಶುಂಠಿ ಮತ್ತು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಇದಿಷ್ಟನ್ನು ಇವಾಗ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ರುಬ್ಕೊತೀನಿ. ಆ ಒಂದು ಮಸಾಲಾನ ಇಲ್ಲಿ ರುಬ್ಬಿಟ್ಕೊಂಡಿದ್ದೀನಿ. ಇದಿಷ್ಟು ಫ್ರೀಡಮ್ ರಿಫೈನ್ಡ್ ಆಯಿಲ್ನು ಕೂಡ ತೊಗೊಂಡಿದ್ದೀನಿ. ತುಪ್ಪ ಬೇಕು. ಅಲ್ಲಿ ಆದಮೇಲೆ ಇದಕ್ಕೆ ನಾನು ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ.
ಓಕೆ, ಕುಕ್ಕಿಂಗ್ ಆಯಿಲ್ ಹಾಕೊಂಡಿದ್ದೀನಿ. ಇದ್ರ ನೆಕ್ಸ್ಟು ಇದಕ್ಕೇನೆ ಸ್ವಲ್ಪ ತುಪ್ಪನ ಹಾಕೊಳ್ತೀನಿ. ಹಾಕೊಬೇಕು. ಇವಾಗ ಆನಿಯನ್ನ ಹಾಕೊಳ್ಳೋಣ. ಒಂದು ಹಸಿಮೆಣಸಿನ್ಕಾಯಿ ಆಲ್ರೆಡಿ ನೀವು ರುಬ್ಬೋದಕ್ಕೂ ಕೂಡ ಹಾಕೊಂಡಿರ್ತೀರ, ನೋಡ್ಕೊಂಡು ಹಾಕೊಳ್ಳಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕೂಡ ಹಾಕೊಳ್ತಾ ಇದ್ದೀನಿ. ಒಂದರಿಂದ 1.5 ಸ್ಪೂನಷ್ಟು ಹಾಕೊಳ್ಳಿ ಸಾಕು. ಯಾಕಂತಂದರೆ ನಾವು ರುಬ್ಬುವಾಗ್ಲೂ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಎಲ್ಲವೂ ಹಾಕಿರೋದ್ರಿಂದ ಜಾಸ್ತಿ ಆಗುತ್ತೆ ಅಂತ ಹೇಳಿ ನಾನು ಸ್ವಲ್ಪ ಹಾಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಎಲ್ಲವೂ ಕೂಡ ನಿಮಗೆ ಪಿಂಕಿಶ್ ಥರ ಆಗಬೇಕು. ಫುಲ್ಲು ಚೆನ್ನಾಗಿ ಇದು ಏನು ಮಸಾಲ ಹಾಕಿರ್ತೀವೋ ಎಲ್ಲವೂ ಕೂಡ ಚೆನ್ನಾಗಿ ಬೆಂದ್ರೇ ನಿಮಗೆ ಟೇಸ್ಟ್ ಅದ್ಭುತವಾಗಿ ಬರೋದು. ಅದು ಪರಿಮಳ ಹೆಂಗ್ ಬರ್ತಾ ಇದೆ ಅಂತಂದ್ರೆ ಸಕ್ಕತ್ತಾಗಿದೆ. ಯಾರು ನಾವು ತಗೊಂಡಿದ್ವಲ್ಲ ಮೆಂತೆ ಸೊಪ್ಪನ್ನ ಇವಾಗ ಹಾಕೊಳ್ತೀನಿ ಅದನ್ನ. ರುಬ್ಕೊಂಡಿರುವಂಥ ಮಸಾಲ ಏನಿರುತ್ತೆ ಇದನ್ನ ಹಾಕೊಳ್ಳೋಣ. ಇದು ಅಷ್ಟೇ ಕಂಪ್ಲೀಟಾಗಿ ಹಸಿ ವಾಸನೆ ಹೋಗಬೇಕು. ಕಂಪ್ಲೀಟಾಗಿ ಹಸಿ ವಾಸನೆ ಹೋಗೋವರೆಗೂ ಇದನ್ನ ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಸಂಡೇ ಬಂದರೆ ವೆಜಿಟೇರಿಯನ್ ಅಂತಂದ್ರೇ ಅವ್ರಿಗೆ ಈ ಮಶ್ರೂಮು ಪನ್ನೀರು ಅಂತಂದ್ರೇ ಪ್ರಾಣ ಅಲ್ವಾ. ಇದನ್ನು ಬಿಟ್ಟು ಪಾಪ ಅವ್ರು ಏನು ತಿಂತಾರೆ. ಹಾಗಾಗಿ ಅವ್ರಿಗೋಸ್ಕರ ಅಂತಲೇ ಇದು ಸ್ಪೆಷಲ್ ಆಗಿ ಮಾಡ್ತಾ ಇರುವಂಥ ರೆಸಿಪಿ ಇದು. ಮಶ್ರೂಮಲ್ಲಿ ನನಗೆ ತುಂಬ ಜನ ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿಯಲ್ಲಿ ಮಶ್ರೂಮಲ್ಲಿ ಬೇರೆ ಬೇರೆ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಅಡುಗೆಗಳನ್ನ ಮಾಡಿ ಹಾಕ್ತಾ ಇರುವಂಥ ತುಂಬ ಜನ ಕೇಳಿದ್ದಾರೆ. ಸೊ ನಾನು ಆಲ್ರೆಡಿ Mushroombiryani ಬೇರೆ ಥರ ಒಂದು ರೆಸಿಪಿನ ಮಾಡಿ ಆಲ್ರೆಡಿ ತೋರಿಸಿದ್ದೀನಿ. ರೆಸ್ಟೋರೆಂಟ್ ಸ್ಟೈಲ್ Mushroombiryani, ಇದು ನಾಟಿ ಸ್ಟೈಲ್ ದಮ್ Biryani ಮಾಡ್ತಾ ಇರೋದು ನಾನು, Mushroom ದಮ್ Biryani. ಸೊ ನೋಡಿ, ಇದು ಚೆನ್ನಾಗಿ ಕುದೀತಾ ಬರಲಿ, ಇದು ಬೇಯಬೇಕಿದು ಚೆನ್ನಾಗಿ. ಮಸಾಲಗಳನ್ನ ಹಾಕೊಂಡ್ಬಿಡೋಣ. ಸೊ ಇಲ್ಲಿ ಅರಿಶಿಣದ ಪುಡಿಯನ್ನು ಹಾಫ್ ಟೇಬಲ್ ಸ್ಪೂನಷ್ಟು ಅರಿಶಿಣದ ಪೌಡ್ರ್ ಹಾಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಧನಿಯಾ ಪೌಡ್ರನ್ನ ತೊಗೊಂಡಿದ್ದೆ, ಸೊ ಧನಿಯಾ ಪೌಡ್ರನ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದೊಂದು ಸ್ಪೂನ್, ಎಲ್ಲ ಒಂದೊಂದು ಸ್ಪೂನ್ನ ತೊಗೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಗರಂ ಮಸಾಲ ತೊಗೊಂಡಿದ್ದೀನಿ. ಹಾಗೆ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇವಾಗಲೇ ಇದನ್ನೆಲ್ಲವೂ ಮಸಾಲಾನ ಇದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು.
ಸೇಮ್ ಇದೇ ಥರನೇ ಪ್ರೊಸೀಜರಲ್ಲಿ ನೀವು ಮಾಡಿದ್ರೆ ನೀವು ಮತ್ತೆ ಪದೇ ಪದೇ ನೀವು ಹೊರಗಡೆ ಹೋಗಿ ತಿನ್ನೋದನ್ನು ಬಿಟ್ಬಿಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ ಇದು. ಸೊ ಸಾಲ್ಟ್ನ ಹಾಕೊಂಡ್ಬಿಡ್ತೀನಿ. ಹಾಗೆ ಇದಕ್ಕೆ ನಾನು ಮೊಸರನ್ನ ತಗೊಂಡಿದ್ದೆ ಅಲ್ಲ, ಈ ಮೊಸರನ್ನ ಕೂಡ ಹಾಕೊಂಡ್ಬಿಡ್ತೀನಿ. ಈ ಮಸಾಲೆ ಎಲ್ಲ ಹದವಾಗಿ ನೀಟಾಗಿ ಮಿಕ್ಸ್ ಆಗಿ ಮಸಾಲ ಗ್ರೇವಿ ಥರ ಬರಬೇಕಿದು. ಅಲ್ಲಿವರೆಗೂ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇರಿ. ಸೊ ಇವಾಗ ನಾನು ಮಶ್ರೂಮ್ನ ತಗೊಂಡಿದ್ದೀನಲ್ಲ, ಈ ಒಂದು ಮಶ್ರೂಮ್ನ ಇದಕ್ಕೆ ಹಾಕೊಂಡ್ಬಿಡ್ತೀನಿ. ಸೊ ನೀವು ಮಶ್ರೂಮ್ನ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನಾನು ಬರೀ ಇಲ್ಲಿ ಒಂದು ಗ್ಲಾಸ್ ಅಕ್ಕಿನ ತಗೊಳ್ತಾ ಇದ್ದೀನಿ. ಒಂದು ಫುಲ್ ಪ್ಯಾಕೆಟ್ ಆಗುವಷ್ಟು ಮಶ್ರೂಮ್ನ ತಗೊಂಡಿದ್ದೀನಿ. ಮತ್ತು ಈ ಎಲ್ಲ ಮಸಾಲೆಗಳನ್ನ ಹಾಕಿರೋದ್ರಿಂದ ಇದು ಫುಲ್ ಕುಕ್ಕರ್ ತುಂಬ ಆಗೋಗ್ಬಿಡುತ್ತೆ. ನೋಡಿ, ಆ ಕಲರ್ ನೋಡ್ತಾ ಇದ್ರೇ ನಿಮಗೆ ತಿನ್ನಬೇಕು ಅಂತ ಅನ್ನಿಸ್ತಾ ಇಲ್ವಾ? Mushroom ಎಲ್ಲ ಹಾಕಾಯ್ತು. ಇವಾಗ ಟೊಮೆಟೊನ ನಾನು ಈ ಶೇಪಲ್ಲಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಏನಕ್ಕೆ ಹಾಕ್ತಾ ಇದ್ದೀನಿ ಅಂತಂದರೆ ನಿಮಗೆ ಲಾಸ್ಟಲ್ಲಿ ನಾನು ಈ ಒಂದು Biryani ಮಾಡಾದ್ಮೇಲೆ ನಿಮಗೆ ಗೊತ್ತಾಗುತ್ತೆ. ಸೊ ಇವಾಗ ಫೈನಲ್ ಆಗಿ ನಾನು ಕಾಯಿನ ರುಬ್ಕೊಂಡು ತೊಗೊಂಡಿರುವಂಥ ಹಾಲನ್ನ ಹಾಕೊಳ್ತಾ ಇದ್ದೀನಿ. ಇದು ಹಾಲು ಹಾಕೋದ್ರಿಂದ ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ. ಸೊ ನೀವು ಲಾಸ್ಟ್ ಟೈಮ್ ನೋಡಿರೋ ವಿಡಿಯೋಗೂ ಈ ವಿಡಿಯೋಗೂ ತುಂಬಾ ಡಿಫ್ರೆನ್ಸ್ ಇದೆ. ಸೊ ಒಮ್ಮೆ ಅದನ್ನು ಕೂಡ ಟ್ರೈ ಮಾಡಿ ನೋಡಿ, ಒಮ್ಮೆ ಇದನ್ನು ಕೂಡ ಟ್ರೈ ಮಾಡಿ ನೋಡಿ. ನೀವೇ ಬಂದು ಹೇಳ್ತೀರಾ ತುಂಬ ಚೆನ್ನಾಗಿತ್ತು ಅಂತ, ಅಷ್ಟು ಅದ್ಭುತವಾಗಿರುತ್ತೆ ಇದು. ಸೊ ಇವಾಗ ಏನು ಮಾಡ್ತೀನಿ ಅಂತಂದರೆ Biryani ಪೌಡ್ರನ್ನ ಹಾಕೊಳ್ತಾ ಇದ್ದೀನಿ. ಇದು ಫೈನಲ್ ಟಚ್. ಇವಾಗ ನಾನು ಒಂದು ಲೋಟದಷ್ಟು ಅಕ್ಕಿನ ತೊಗೊಂಡಿರೋದ್ರಿಂದ ಆಲ್ರೆಡಿ ಇದಕ್ಕೆ ನಾನು ತೆಂಗಿನಕಾಯಿ ಹಾಲನ್ನ ಹಾಕಿದ್ದೀನಿ, ಹಾಗೆ ಮೊಸರನ್ನ ಹಾಕಿರೋದು ಎಲ್ಲವೂ ಹಾಕಿರೋದ್ರಿಂದ ಇದಕ್ಕೆ ಜಾಸ್ತಿ ನೀರು ಹಾಕಿದ್ರೆ ಮೆತ್ತಗಾಗೋಗ್ಬಿಡುತ್ತೆ. ಸೊ ನೋಡಿಕೊಂಡು ಹಾಕೊಳ್ಳಿ ನೀವು. ಸೊ ನಾನು ಇದಕ್ಕೆ ಅರ್ಧ ಲೋಟದಷ್ಟು ಇವಾಗ ಇದರಲ್ಲೇ ನೀರು ಇರೋದ್ರಿಂದ ನಾನು ಇದಕ್ಕೆ ಒಂದೂವರೆ ಲೋಟ, ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು ಹಾಕಬೇಕು. ಸೊ ನಾನು ಒಂದೂವರೆ ಲೋಟ ಅಷ್ಟು ನೀರನ್ನ ಹಾಕೊಳ್ತೀನಿ.
ಮಾಡ್ಕೊಂಡು ಮತ್ತೇನಾದರೂ ಸಾಲ್ಟ್ ಏನಾದರೂ ಕಡಿಮೆ ಇದ್ದರೆ ಇವಾಗಲೇ ಅದಕ್ಕೆ ಹಾಕೊಂಡ್ಬಿಡಿ. ಹಾಕೊಂಡು ಇದನ್ನು ಲಿಡ್ ಕ್ಲೋಸ್ ಮಾಡಿದ್ರೆ 5 to 10 ಮಿನಿಟ್ಸಲ್ಲಿ <laughs> Nati style mushroom dum biryani ಸೂಪರಾಗಿ ರೆಡಿ ಆಗುತ್ತೆ. ಈಗ ಇದನ್ನ ಬನ್ನಿ ನೀನು ಹತ್ಕೊಂಡು.
ಸೊ ಇದನ್ನು 2 ವಿಷಲ್ ಆದ ತಕ್ಷಣವೇ ನಾನು ಲಿಡ್ನ ಓಪನ್ ಮಾಡ್ತಾ ಇದ್ದೀನಿ ಒಂದು ಸ್ಪೂನ್ ಸಹಾಯದಿಂದ. ಏನಕ್ಕೆ ಅಂತಂದರೆ ಇದನ್ನು ದಮ್ ಕಟ್ಟಬೇಕು, ಹಾಗಾಗಿ ಸೊ ಇದು ಸ್ವಲ್ಪ ನೀರಿರುತ್ತೆ, ಅದಕ್ಕೋಸ್ಕರನೇ ನಾನು ಫಸ್ಟ್ ಇದನ್ನ ರಿಮೂವ್ ಮಾಡಿ ಫುಲ್ ಒಂದು ಸರಿ ಇದನ್ನು ಎಲ್ಲವೂ ರೈಸ್ ಜೊತೆಗೆ ಎಲ್ಲ ಮಸಾಲನ್ನು ಬೆರೀಲಿ ಅನ್ನೋದಕ್ಕೋಸ್ಕರ ಇದನ್ನು ಮಿಕ್ಸ್ ಮಾಡ್ತೀನಿ. ಇದನ್ನು ಮಿಕ್ಸ್ ಎಲ್ಲ ಮಾಡಿದ ಮೇಲೆ ಮತ್ತೆ ಒಂದು 5 ನಿಮಿಷ ಇದನ್ನು ಹಾಗೆ ನಾನು ಸಣ್ಣ ಉರಿಲಿ ಇದನ್ನ ಕ್ಲೋಸ್ ಮಾಡಿ ಮೇಲೆ ಅದ್ರ ಮೇಲೆ ಒಂದು ಭಾರವಾಗಿರೋದನ್ನ ಇಡ್ತೀನಿ. ಸೊ ಆವಾಗ ನೀಟಾಗಿ ರೈಸ್ ಎಲ್ಲ ಚೆನ್ನಾಗಿ ದಮ್ ಕಟ್ಟುತ್ತೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ.
ವಾವ್, ಹೆಂಗಿದೆ ಅಂದರೆ ಸಕ್ಕತ್ತಾಗಿದೆ. ಬನ್ನಿ ಮುಂದೆ ತೋರಿಸ್. ಸ್ವಲ್ಪ ಇದಕ್ಕೆ ಮೇಲ್ಗಡೆ ತುಪ್ಪ ಹಾಕಿ ನೋಡಿ, ಆ Mushroom ಎಲ್ಲ ಎಷ್ಟು ಚೆನ್ನಾಗಿ ಜ್ಯೂಸಿ ಜ್ಯೂಸಿ ಆಗಿದೆ, ಸಕ್ಕತ್ತಾಗಿದೆ ನೋಡಿ. ಘಮ ಘಮ ಅಂತ ಇದೆ. ಟೇಸ್ಟ್ ಒಂದು ಮಾಡೋದೊಂದು ಬಾಕಿ. ಸೊ ಸ್ವಲ್ಪ ಹಾಗೇನೆ ಈ ಒಂದು ಇರಿ ಕ್ಲೋಸಪ್ಪಲ್ಲಿ ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ Mushroom ಎಲ್ಲ ಯಾವ ಥರ ಬೆಂದಿದೆ, ಎಷ್ಟು ಚೆನ್ನಾಗಿದೆ. ಆಮೇಲೆ ಜ್ಯೂಸಿ ಜ್ಯೂಸಿ ಥರ ಇದೆ ಇದು ರೈಸು, ತುಂಬ ಅಗಳಗಳಾಗಿ ಆ ಥರ ಇಲ್ಲ. ತುಂಬ ಚೆನ್ನಾಗಿದೆ, ಸುಳ್ಳು ಹೇಳ್ತಾ ಇಲ್ಲ ನಿಜವಾಗ್ಲೂ. ನಾವು ಎಕ್ಸ್ಟ್ರಾ ಈ ಕೊಕೊನಟ್ನ ರುಬ್ಬಿ ಹಸಿ ಕೊಬ್ಬರಿ ಏನಿರುತ್ತೋ ಹಸಿ ಕಾಯಿನ ಅದನ್ನ ರುಬ್ಕೊಂಡು ಅದರ ಸೋಸ್ಕೊಂಡು ಅದ್ರ ಹಾಲು ಹಾಕಿದ್ದೀವಲ್ಲ, ಅದ್ರದ್ದು ಟೇಸ್ಟ್ ಡಿಫ್ರೆಂಟಾಗಿ ಬರ್ತದೆ. ಯಾಕಂದರೆ ನಾನು ಲಾಸ್ಟ್ ಮಾಡಿರೋ ವಿಡಿಯೋದಲ್ಲಿ ಈ ಥರ ಎಲ್ಲ ನಾನು ಮಾಡಿಲ್ಲ. ಸೊ ಕಂಪೇರ್ ಮಾಡಿ ಯಾವ ಒಂದು ವಿಡಿಯೋದಕ್ಕೂ ಈ ವಿಡಿಯೋದಕ್ಕೂ ಏನು ಡಿಫ್ರೆನ್ಸ್ ಇದೆ ಮತ್ತು ಯಾವುದು ನಿಮ್ಗೆ ಇಷ್ಟ ಆಯಿತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಟೇಸ್ಟ್ ಮಾತ್ರ ಅಲ್ಟಿ ಆಗಿದೆ ಗೈಸ್, ಬೇಗ ಹೋಗಿ ಟ್ರೈ ಮಾಡಿ. ಮತ್ತು ಇಷ್ಟ ಆದಲ್ಲಿ ಏನು ಮಾಡಬೇಕು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ತಪ್ಪದೆ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಬರ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಲವ್ you all.